ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು. ಹೊಸಮಾರು, ಹೊಸಮಾರು. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ. ಅದು ನಮಗೆ ಆಯ್ತು ಎಂದು ಪೂರ್ತಿ.
ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟ್ ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ.
ಲಂಗದವನ ಮಸ್ತ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬ್ರೆ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗದವನ ಮಸ್ತ ಕಾಣ್ತಾಳ ಲಾವಣ್ಯ, ನಿನ್ನ ಫೋನ್ ನಂಬ್ರೆ ಕೊಟ್ರೆ ಬರ್ತೈತಿ ಪುಣ್ಯ. ಅಲ್ಲ ವಸಂತಿ, ಅಂತೂ ನಿಮ್ಮ ಅಪ್ಪನ ಮಳ್ಳ ಮಾಡಿ ಮಂಗೆನಾಟ ಆಡಿಸಿ ಕೈ ಬಿಟ್ಟಿ, ಇನ್ನು ನಮ್ಮ ಮದುವೆ ವಿಚಾರ ಹೆಂಗ ಅಂತ.
ಹೆಂಗ ಅನ್ನೋದೇನೋ ಸೀದಾ ನಮ್ಮ ಅಪ್ಪ ಅಂತಾರೆ, ನಿನ್ನ ಮಿನಿಸ್ಟರ್ ಮಗ, ನಿನ್ನ ಪಿಗರ್ರು, ನಿನ್ನ ಆಕರ್ರ, ನಿನ್ನ ವೀಕರ್ರ ನೋಡಿ ಮಿನಿಸ್ಟರ್ ಮಗ ಅಂತ ತಿಳ್ಕೊಂಬಿಟ್ರೆ ಇಬ್ಬರು ಕೂಡಿ ಹರ್ರ ಮದ್ವೆ ಮಾಡ್ಕೊಂಡ್ ಬಂದ್ಬಿಡ್ನಂತ.
ಅಲ್ಲ ವಸಂತಿ,
ಮದ್ವೆ ಹಾಕಿ ಎಲ್ಲಿ ಹೋಗೋಣ ಹೇಳು.
ಕೊಪ್ಪಳ ಮಳ್ಳಿ ಮಲ್ಲಪ್ಪನ ಗುಡ್ದಾಗ ಇಟ್ಕೊಂಡ್ರೆ ಹೆಂಗಾದಿತ್ತು?
ಅಯ್ಯ ಬೇಡ, ಅಲ್ಲಿ ಭಾಳ ಮುಳ್ಳು ನೋಡ್ತಾವು. ಸೀದಾ ಇದಕ್ಕೆ ಹೋಗೋಣ, ಹಂಪಿ ವಿರೂಪಾಕ್ಷ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲಿ ಮದ್ವೆ ಮಾಡ್ಕೊಂಬರ್ನ.
ಅಲ್ಲಿ ಬ್ಯಾಡ್ ಬಿಡು ಮರ್ಯಾಳ, ಸುಮ್ಮನೆ ಇಲ್ಲೇ ಚಂದಾಲಿಂಗನ ಗುಡ್ದಾಗ ಇಟ್ಕೊಂಡ್ಬಿಡೋನು.
ಹಾಂ,
ಗುಡ್ದ್ರ ಕಲ್ಲು ಚಂದ್ರಗಿರಿ ಗುಡ್ದ್ರ ಕಲ್ಲು ವೆಂಕಟಾಪುರದವರು ಎಲ್ಲರೂ ಬರ್ತಾರ, ಮದುವೆ ಗ್ರ್ಯಾಂಡ್ ಆಗಿ ಆಗತ್ತ ಇಲ್ಲಿ.
ನಾವು ಅಲ್ಲೇ ಕಳಕಪ್ಪನ ಗುಡಿಯಾಗ ಇಟ್ಕೊಂಬರ್ ನೋಡಿ.
ಇಲ್ಲಿ ಬಸ್ಸಿನ ಸೌಕರ್ಯ ಒಂದು ಸರಿಯಾಗಿಲ್ಲ. ಮುಂಜಾನೆ ಬಂದ್ರೆ ಚಾನ್ಸ್ಗಿಲ್ಲ, ಚಾರ್ಜಲ್ಲಿ ಬಂದ್ರೆ ಮುಂಜಾನೆ ಇಲ್ಲ. ಇಲ್ಲಿ ಬ್ಯಾಡ್ ಬಿಡೋ ಮರ್ಯಾಳ, ಸುಮ್ಮನೆ ಬದಾಮಿ ಬನಶಂಕರಿ ದೇವಸ್ಥಾನದಾಗ ಇಟ್ಕೊಂಡ್ಬಿಡೋನು, ಏನಾಗೋದು ಆಗ್ಲಿ.
ಮತ್ತು ನಿಮ್ಮ ಬೀಗ್ರ ಅಲ್ಲೇ ಹಾಕರ್ಲ, ಮತ್ತೆ ಅಲ್ಲೇ ಬಿಡವ.
ಅಲ್ಲ ಬೀಗ್ರ ಸಂಪನ್ನ ಅದಾರ.
ಅಂದ್ರ ಟ್ರೈನಿಗೆ ಪುಗ್ಶೆಟ್ಟಿ ಎಲ್ಲರನ್ನ ಕರ್ಕೊಂಬರ್ಬೇಕಂತ ಮಾಡಿದ್ದೇನಿ. ಅಲ್ಲೇ ಮತ್ತು ನನ್ನ ಮನೆ ಮಗ್ಲಾಗತ್ತ, ಅಲ್ಲೇ ಪುಗ್ಶೆಟ್ಟಿ ಹೊಡೆದು ಬಿಡೋ, ಹೌದಲ್ಲ? ಅಲ್ಲೆಲ್ಲ ಬೇಡ, ಸೀದಾ ಬೇರೆ ಕಡೆ ಎಲ್ಲಿ ಹೋಗೋಣ ಅಂತ ಹೇಳಿ ಗಂಗಾರ.
ಟಿಕೆಟ್ ಇಲ್ದ ಮದ್ವಿ, ಟಿಕೆಟ್ ಇಲ್ಲ ಮಂದಿ ಕರ್ಕೊಂಡು ಹೋಗಕ್ಕೂ ಬರ್ತಾ ಅಂದ್ರ ನಮ್ಮ ಮಾಂತೇಶ್ ಕಂಡಕ್ಟರ್ ಹನುಮಸಾರ ಡಿಪೋದಾಗಿಂದ ನಿನಗೊಂದು ಬಸ್ ಫ್ರೀ ಬಿಡ್ತೀವಿ ಅಂದ್ರ ಏನು ಮತ್ತ?
ಮತ್ತೆ
ಎಂತ ಚಲೋ ವಿಚಾರ ಮಾಡ್ಯ ನೋಡು. ತಗತಾ ತೆಗೆದು ಬೀಳ್ಲೇನೋ ಒಂದ
ಮದುವೆ ಕ್ಯಾನ್ಸಲ್.
ಹಂಗೊಬ್ಬರಿಗೆ ಲುಕ್ಷೇನ್ ಮಾಡಿ ನಾವು ತಾಳಿ ಕಟ್ಕೊಂಡ್ರ ಮುಂದ ನಮ್ಗ ಕೇಡು ತಪ್ಪಿದ್ದಲ್ಲ. ಏನಿದ್ರು ನೇತಿನಿಂದ ಬಾಳ್ಬೇಕು. ತಿಳಿತಿಲ್ಲ ಏನ್ ಇಂಗ್ಲೀಷ್ನ್ಯಾಗ ಹೇಳ?
ಯಪ್ಪ, ನಿನ್ನ ಇಂಗ್ಲೀಷ್ ಹೇಳಿದ ಹುರ್ಲಾಕೊಂಡ್ಬಿಡ್ತೀನಿ ನಾ ಈಗ. ನಿನ್ನ ಇಂಗ್ಲೀಷ್ನ್ಯಾಗ ಕಕ್ಕೋದು ಬೇಡ, ಮಾತಾಡೋದು ಬೇಡ, ಮದ್ವೆ ಮಾಡ್ಕೊಂಬರಕ ನಾವು. ಅವರು ಟೈಮ್ ಆಗೈತಿ, ಡ್ಯಾನ್ಸ್ ಮಾಡಿ ಬರ್ರಿ ಏನಕತ್ತಾರ.
ರಿಗ ರಿಗ ಕಿವ್ಯಾನ ಜುಮಕೆ ಎಲ್ಲರ ತಂದೆಯ ನೀ ಹುಡುಗಿ, ನಮ್ಮ ಎಂಡಪ್ಪ ಹುಡುಗೂರ ಬಾಳ ಬೆರಿಗೆದರ ನೋಡ, ಬೀರೇಶನ ಜಾತ್ರ್ಯಾಗ ಧೂಳ ಎಬ್ಸಿದಿನಿ ಹುಡುಗಿ.
ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದ
ಒನ್ಸ್ ಮೋರ್ ಒನ್ಸ್ ಮೋರ್. ಯಾವ ಸಿನಿಮಾ ಶೂಟಿಂಗ್ ನಡಕತ್ತೈತಪ್ಪ ಅಂತಿ ನಾನು. ಒಂದ್ ನಮೂನಿ ಹೃದಯ ಇಡ್ತ ಫಿಲ್ಮ್ನಾಗ ಅಂಬರೀಷ ಮಾಲಾಶ್ರೀ ಅಪ್ಕೊಂಡು ನಿಂತಾಗ ನಿಂತಾಗ ಐತಿ. ಏ ಕಮ್ಮಿಗಳ, ಯಾವ ನೀವು ನಿಮ್ದೇನು ಜಾಯಿಂಟ್ ಕತೆ ಪ್ರೇಮ ಐತೇನ? ದಾರಿ ಬಿಟ್ಟು ನಿಲ್ತೀರೇನು ಲಾಟಿ ಇಟ್ ಬೇಕಾ?
ನಮ್ಮದು ಆಗೋದಿಲ್ಲ ಅಪ್ಪ, ಆಗಲೋದಿಲ್ಲ ನಮ್ಮದು, ಫಿಕ್ಸ್ ಆಗ್ಬಿಟ್ಟತಿ ನಮ್ಮದು.
ಏಯ್ ದಾರಿ ಬಿಟ್ಟು ನಿಲ್ತೀರ ಲಾಟಿ ಇಟ್ಬೇಕಾ? ಹಿಂಗ ಯಾಕೆ ನಿಂತೀರ ರಸ್ತೆ ಮ್ಯಾಗ? ವಸಂತಿ ವಸಂತಿ,
ಯವ್ವ ನೀ ಸರಿ ಬಂದಿಟ್ರೆ ಯಾಕ್ರಿ ಪೊಲೀಸರ ಬಾಯಿ ಬಂದಂಗ ಮಾತಾಡಕತ್ರಿ? ಯಾಕ ಯಾಕ?
ಹಾ ನೀನಾ ವಸಂತಿ?
ನಾನಾ ಇವ್ರ ನಮ್ಮ ಹಸ್ಬೆಂಡ್.
ನೀ ನನಗೆ ನೀ ಆ ವಸಂತಿ, ನೀ ನನಗೆ ಮಾಡಿದೀವತ್ತು ವಾಂತಿ. ಇನ್ಮೇಲೆ ನನ್ನ ಮನಸ್ಸಿಗೆ ಎಲ್ಲಿಂದ ಬರಬೇಕು? ನನ್ನ ಮನಸ್ಸಿಗೆ ಶಾಂತಿ. ನೀ ನನಗೆ ಮನಸ್ಸು ಮೋಸ ಮಾಡಿಬಿಟ್ಟಿಲ್ಲೇ ನಮ್ಮ ತಿಮ್ಮಪ್ಪನ ಹೊಲದ ಸೂರ್ಯಕಾಂತಿ.
ಅಲ್ಲ ಅಲ್ಲ ವಸಂತಿ, ಈ ಅನಾಥ ಯಾರು? ಈ ರಸ್ತೆಯಲ್ಲಿ ಈ ರೀತಿ ಅಳುತ್ತಾ ನಿಂತರೆ ಇವನ ದುಃಖ ದೂರ ಆಗುತ್ತೇನು? ಪಾಪ ಇವನ್ ಹೆಂಡ್ತಿ ಸತ್ತಿದ್ದಾಳೇನೆ ಅಂತ.
ಹೂನಪ್ಪ ದೊಡ್ಡ ಮನುಷ್ಯ, ನನ್ನ ಹೆಂಡತಿ ಸತ್ತಳ, ಅದಕ್ಕೆ ನಿನ್ನ ಕರೆಯಕ್ಕೆ ಬಂದ ಬಂದು ಗುಟಕ್ ಬಡ್ದು ಸಿದಿ ಕಟ್ಟಿ ಇಡಾಕ. ಅಲ್ಲ ವಸಂತ್, ಯಾರು ಈ ಮನುಷ್ಯ ಇಷ್ಟು ಸಲೀಲೆ ಮಾತಾಡ್ತೀಯಲ್ಲ, ಯಾರು ಈ ಮನುಷ್ಯ?
ಅಯ್ಯೋ ನಿಮ್ಗೆ ಹೇಳಿಲ್ಲ, ಮಿನಿಸ್ಟ್ರ್ ಮಗ ಮನೋಹರ ಅಂತ. ಇವರೇ ನನ್ನ ಹಸ್ಬೆಂಡ್, ಇವರೇ ನಾ ಮದುವೆ ಆಗೋದು ರೀ. ಇವರು ಪೊಲೀಸರು, ಭಾಳ ಒಳ್ಳೆಯವರು, ಕೋದಿಂದ ಅಂತ ತುಂಬ ಒಳ್ಳೆಯವರು, ಒಳ್ಳೆ ಮನಸ್ಸು, ಒಳ್ಳೆ ಗುಣ.
ಹಾ ನಮಸ್ಕಾರ ರೀ ಸಾಹೇಬ್ರ, ನಮ್ಮ ಹೆಸರು ಪೊಲೀಸ್ ಅಂತ.
ನಿನಗ ಮಾಡಕತ್ತಾರ
ನಾನು 10 ವರ್ಷ ಆತ ಪೊಲೀಸ್ ಸರ್ವಿಸ್ ಮಾಡಕತ್ತಿ.
ಬಗ್ಗೆ ಮಾಡು
ನಂದಂತ ಹೇಳ್ಕೊಳಕ್ ಒಂದು ಮನ್ಯಾಗ ಎಣ್ಣಿಲ್ಲ ನೋಡ್ರಿ.
ರೀ.
ಇದ ಖುಷಿಗ ಹೊಡ್ರಿ ನನ್ನ ಕಿಚ್ಚ ಡಾನ್ಸ.
ಇವ್ರು
18ರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಲ ಪ್ರೀತಿಯ ಪದಕ. ಮೊದಲ ಜವರಿ ಮನಕ ಹುಡುಗಿ ಬಾವಮ್ಮೆ ಕನಕ.
18ರ ಹುಡುಗಿ ಬಂದ ಪಡತೀನಿ ಅಂತಳ ಪ್ರೀತಿಯ ಪದಕ. ಮೊದಲ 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 ಜವರಿ ಮನಕ ಹುಡುಗಿ ಬಾವಮ್ಮೆ ಕನಕ. ಲಾ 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 ಲಾ.
ಯಪ್ಪ ಮಿನಿಸ್ಟರ್ ಮಗ, ಮದ್ವೆ ಮಾಡ್ಕೊಂಬರ್ ನಡಿ.